ಬಹಳ ಜನರು ಜಿಮ್ಗೆ ಹೋಗುವುದೇ ಯಾವುದಾದರೂ ನಟನಂತೆ ಕಾಣಲು, ಒಂದು ವಿಶೇಷ ದೇಹದಂತೆ ಕಾಣಲು, ಒಂದು ನಿರ್ದಿಷ್ಟವಾದದ್ದನ್ನು ಪಡೆಯಲು. ಅದನ್ನು ಹಿಂಬಾಲಿಸಬೇಡಿ, ನಿಜ ಹೇಳಬೇಕಾದರೆ. ಬದಲಾಗಿ ನಿಮ್ಮ ಗಾಲ್ಫ್, ಕ್ರಿಕೆಟ್ನಲ್ಲಿ ಉತ್ತಮವಾಗಲು ಸಹಾಯ ಮಾಡುವ ಉತ್ತಮ ಗುರಿಗಳನ್ನು ಹಿಂಬಾಲಿಸಿ. ಆರು ಪ್ಯಾಕ್ ಅಪ್ಗಳು ನಿಮಗೆ ಒಳ್ಳೆಯ ಸ್ಪ್ರಿಂಟ್ ಸಮಯ, ಒಳ್ಳೆಯ ಕ್ರಿಕೆಟ್ ಶಾಟ್ ಅಥವಾ ಒಳ್ಳೆಯ ಗಾಲ್ಫ್ ಸ್ವಿಂಗ್ ನೀಡುವುದಿಲ್ಲ. ಅದು ಯಾವುದನ್ನೂ ಅರ್ಥಮಾಡುವುದಿಲ್ಲ. ನನಗೆ ಗೊತ್ತಿರುವ ಕೆಲವರು ಅಬ್ಸ್ ಇಲ್ಲದಿದ್ದರೂ ಕೆಲವೊಮ್ಮೆ ಅಬ್ಸ್ ಇರುವವರಿಗಿಂತ ವೇಗವಾಗಿ ಓಡುತ್ತಾರೆ. ನನ್ನ ಅನುಭವದಿಂದ ಹೇಳುವುದಾದರೆ, ಅಬ್ಸ್ ಅಂದರೆ ಅಷ್ಟೇ, ಅಂದರೆ ನಿಮ್ಮ ದೇಹದಲ್ಲಿ ಕೊಬ್ಬಿನ ಪದರ ಇಲ್ಲದಿರುವಂತೆ. ಅದಕ್ಕಿಂತ ಮುಖ್ಯವಾದುದು ಮರುಮರು ಸಂಭವಿಸಬಹುದಾದ ಗಾಯಗಳನ್ನು ಸರಿಪಡಿಸಲು ಪ್ರಯತ್ನಿಸಿ. ಉದಾಹರಣೆಗೆ, ಹ್ಯಾಮ್ಸ್ಟ್ರಿಂಗ್ ಸ್ಟ್ರೇನ್ ಮರುಮರು ಆಗುವ ಗಾಯವಾಗಿರಬಹುದು. ಆ ರೀತಿಯ ವಿಷಯಗಳನ್ನು ನೀವು ಉತ್ತಮ ತರಬೇತಿಯಿಂದ ಸರಿಪಡಿಸಬಹುದು. ಆದರೆ ನೀವು ಡೈವ್ ಮಾಡಿ ತಪ್ಪಾಗಿ ಇಳಿದರೆ, ಅದರ ಬಗ್ಗೆ ಹೆಚ್ಚಿನದನ್ನು ಮಾಡಲಾಗುವುದಿಲ್ಲ. ಓದುವುದರ ಬಗ್ಗೆ ಹೇಳಬೇಕಾದರೆ, ಅನೇಕ ಅಥ್ಲೀಟ್ಗಳು ಓದುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ಅಲ್ಲಿ ಅವರು ತಮ್ಮ ಮನಸ್ಸನ್ನು ರೂಪಿಸಲು, ನಿಯಂತ್ರಣದಲ್ಲಿಡಲು ಬಹಳ ಮುಖ್ಯವಾದ ಮಾಹಿತಿಯನ್ನು ಕಳೆದುಕೊಳ್ಳುತ್ತಾರೆ. ಕೆಲವೊಮ್ಮೆ ನೀವು ಮೈದಾನದಲ್ಲೇ ಆಟವನ್ನು ಗೆಲ್ಲುವುದಿಲ್ಲ, ಅಲ್ಲವೇ? ಕೆಲವೊಮ್ಮೆ ನೀವು ಮೈದಾನಕ್ಕೆ ಪ್ರವೇಶಿಸುವ ಮೊದಲೇ ಆಟವನ್ನು ಗೆದ್ದಿರುತ್ತೀರಿ. ಪುಸ್ತಕಗಳು ನಿಮಗೆ ಅದರಲ್ಲಿ ಸಹಾಯ ಮಾಡುತ್ತವೆ.
3, 2, 1, ಆಕ್ಷನ್.
ಹಾಯ್, ನಾನು ಮನನ್. ನಾನು ಕ್ರೀಡೆ ಮಾಡುತ್ತೇನೆ, ನನ್ನ ನಾಯಿಯ ಜೊತೆ ಸಮಯ ಕಳೆಯುತ್ತೇನೆ ಮತ್ತು ಸಾಮಾನ್ಯ ದಿನದಲ್ಲಿ ಗಣಿತ ಸಮಸ್ಯೆಗಳು ಹಾಗೂ ಇತಿಹಾಸವನ್ನು ಆನಂದಿಸುತ್ತೇನೆ. ಒಂದು ದಿನ ನಾನು ಹುಜೈಫಾ ತಾಲಿಬ್ ಅವರನ್ನು ಭೇಟಿಯಾಗಿ ಅಥ್ಲೀಟ್ಗಳನ್ನು ತರಬೇತುಗೊಳಿಸುವ ಕುರಿತು ಅವರ ಮಾತುಗಳನ್ನು ಕೇಳಿದೆ. ಅದು ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕೆಂಬ ಆಸೆ ನನಗಾಯಿತು. ಆದ್ದರಿಂದ ಅವರು ನನ್ನ ಜೊತೆ ಮೈಕ್ ಅಂಡ್ ಮ್ಯಾಜಿಕ್ನ ಮೊದಲ ಸಂಚಿಕೆಯಲ್ಲಿ ಇದ್ದಾರೆ.
ಅವರು ಅದ್ಭುತ ವ್ಯಕ್ತಿಯೊಬ್ಬರೊಂದಿಗೆ ಆರಂಭಿಸುತ್ತಿದ್ದರು, ಹುಜೈಫಾ ತಾಲಿಬ್ ಅಕ ಕೋಚ್ ಮೊಗಂಬೊ. ನೀವು ಫಿಟ್ನೆಸ್ಗಾಗಿ ಇದ್ದರೂ ಅಥವಾ ಜೀವನದಲ್ಲಿ ಮತ್ತೊಂದು ಹಂತಕ್ಕೇರಲು ಬಯಸುತ್ತಿದ್ದರೂ ಇಲ್ಲಿ ಉಳಿಯಲೇಬೇಕು. ಕೋಚ್ ಹುಜೈಫಾ ಸಾಮಾನ್ಯ ತರಬೇತುದಾರರಲ್ಲ, ಅವರು ದಿ ಔಟ್ಫಿಟ್ನ ಸಹ ಸ್ಥಾಪಕರೂ ಹೌದು. ಬೆಂಗಳೂರು ನಗರದ ಅತ್ಯಂತ ಕೂಲ್ ಜಿಮ್ಗಳಲ್ಲಿ ಒಂದಾದ ಇದು, ಶಕ್ತಿ, ಚಲನ ಮತ್ತು ಮನೋಭಾವ ಅಲ್ ಒಂದಾಗಿ ಸೇರುವ ಸ್ಥಳ. ಬೆಂಗಳೂರಿನ ಅತ್ಯುತ್ತಮ ಜಿಮ್ಗಳಲ್ಲಿ ಶಕ್ತಿ, ಚಲನೆ ಮತ್ತು ಮನಸ್ಥಿತಿ ಮೊದಲಾಗಿರುವುದು.
ಪವರ್ ಪ್ಯಾಕ್ ಬುಡಕಟ್ಟು ಜನಾಂಗದಂತೆ.
ಅವರು ಬ್ಯಾಂಗ್ಳೂರ್ ಮಹಿಳಾ ಕ್ರಿಕೆಟ್ ತಂಡದ ಫ್ರ್ಯಾಂಚೈಸ್ ತರಬೇತುದಾರರಾಗಿದ್ದಾರೆ. ಆದರೆ ಜಿಮ್ ಮೊದಲಿನಿಂದಲೂ ಆಲೋಚನೆಯಲ್ಲಿದ್ದಾರೆ ಅಥವಾ ಉದ್ದೇಶದಿಂದ ಚಲಿಸುವುದರ ಬಗ್ಗೆ ಕುತೂಹಲವಿದೆ. ಕೆಲವು ಗಂಭೀರ ಇನ್ಸ್ಪೋಗೆಟರ್ಗಳಾಗಿದ್ದಾರೆ. ದಯವಿಟ್ಟು ಕೋಚ್ ಮೊಗಂಬೊ ಹುಜೇಫಾ ತಾಲಿಬ್ ಅವರನ್ನು ಸ್ವಾಗತಿಸಿ. ಹಾಯ್ ಹುಜೇಫಾ, ನಮ್ಮ ಪ್ರದರ್ಶನಕ್ಕೆ ಸ್ವಾಗತ.
ಧನ್ಯವಾದಗಳು ನಿಮ್ಮ ಕರೆಗೆ.
ಆದ್ದರಿಂದ ಪ್ರಾರಂಭಿಸೋಣ. ಫಿಟ್ನೆಸ್ ತರಬೇತುದಾರರು ಏನು ಮಾಡುತ್ತಾರೆ ಎಂದು ಆಶ್ಚರ್ಯ ಪಡುತ್ತೇನೆ. ಅವರ ವಿಶೇಷ ದಿನ ಹೇಗಿರುತ್ತದೆ?
ಓ ಮನುಷ್ಯ, ಇದು ಕಠಿಣ ಪ್ರಶ್ನೆ. ಆದರೆ ನಾವು ಎದ್ದೇಳುತ್ತೇವೆ, ಜಿಮ್ ಹೋಗುತ್ತೇವೆ, ಫಿಟ್ ಆಗಲು ಆಸೆ ಹೊಂದಿರುವ ಜನರನ್ನು ಭೇಟಿಯಾಗುತ್ತೇವೆ ಮತ್ತು ಉತ್ತಮ ಪ್ರದರ್ಶನ ನೀಡುತ್ತೇವೆ. ಉದಾಹರಣೆಗೆ, ಬಹುತೇಕ ಜನರು ಟೀನಾ ತನ್ನ ಕೆಲಸವನ್ನು, ಜಿಮ್ಗೆ ಹೋಗಿ ವ್ಯಾಯಾಮ ಮಾಡುವುದು, ಅತ್ಯಂತ ಪ್ರಮುಖ ಎಂದು ಭಾವಿಸುತ್ತಾರೆ. ಆದರೆ ನಾವು ಅದನ್ನು ತಕ್ಷಣವೇ ಅನುಸರಿಸುವುದಿಲ್ಲ. ಇದು ಸಮಗ್ರವಾಗಿದೆ. ಓ, ನಿಜವಾಗಿಯೂ, ನಾವು ಹೇಗೆ ಸಮರ್ಥವಾಗಿ ಮತ್ತು ಆರೋಗ್ಯಕರವಾಗಿ ಮಾತನಾಡಬೇಕು ಎಂಬುದನ್ನು ಚರ್ಚಿಸುತ್ತೇವೆ.
ವೆಲ್ನೆಸ್ ಪದ ದೈಹಿಕ ಅಥವಾ ಮಾನಸಿಕ ಅನುಭವಗಳನ್ನು ಹೊಂದಿರುವ ಜನರೊಂದಿಗೆ ಸಂವಹನ ನಡೆಸುವುದು. ಅವರು ಮಾನಸಿಕವಾಗಿ ಹೆಚ್ಚು ಅಲ್ಲ, ದೈಹಿಕವಾಗಿ ಬಹಳಷ್ಟು ಅನುಭವಿಸುತ್ತಾರೆ. ನಾವು ಅವರಿಗೆ ತರಬೇತಿ ನೀಡುವುದು, ಸಂಭಾಷಣೆ, ತಳ್ಳುವುದು, ಉತ್ತಮಗೊಳಿಸುವುದು. ಆದರೆ ಇದು ದೀರ್ಘ ದಿನ. ನಾವು ಬೆಳಿಗ್ಗೆ 55ಕ್ಕೆ ಕಾಡು ಗಂಟೆಗಳನ್ನು ಹೇಳಲು ಪ್ರಾರಂಭಿಸಿದ್ದೇವೆ. ಕೆಲವೊಮ್ಮೆ ನಾವು ರಾತ್ರಿ 8-9 ಗಂಟೆಗೆ ಮುಗಿಸುತ್ತೇವೆ, ಏಕೆಂದರೆ ಹೆಚ್ಚು ಕೆಲಸಗಳು ನಡೆಯುತ್ತವೆ ಮತ್ತು ಈ ಸಮಯದಲ್ಲಿ ಹೆಚ್ಚು ಜನ ಮುಕ್ತರಾಗಿರುತ್ತಾರೆ. ನಾವು ಮಧ್ಯಾಹ್ನದಲ್ಲಿ ಕೆಲಸ ಮಾಡುತ್ತೇವೆ, ಆಹಾರ ತಿನ್ನುತ್ತೇವೆ ಮತ್ತು ಮನೆಗೆ ಹೋಗುತ್ತೇವೆ. ಬೇಸಿಕ್ಗಾಗಿ ಕಿರು ನಿದ್ದೆ ಮಾಡುತ್ತೇನೆ ಮತ್ತು ಸ್ವಲ್ಪ ಸಮಯ ಕಳೆಯುತ್ತೇನೆ. ಸರಿಯಾದ ಗುಣಮಟ್ಟದಲ್ಲಿ ಓದಿ ಉತ್ಸಾಹದ ಯೋಜನೆಗಳನ್ನು ಮಾಡುವುದು ಮುಖ್ಯ. ಜೀವನದಲ್ಲಿ ಆತ್ಮೀಯತೆ ಮತ್ತು ತರಬೇತುದಾರರು ಏಕಾಗ್ರರಾಗಿರುತ್ತಾರೆ. ಹೆಚ್ಚಿನ ಏಕತಾನತೆಯಿಂದ ಕೂಡಿದೆ. ಆದರೆ ಪ್ರತಿಯೊಂದು ಕೆಲಸದಲ್ಲಿ ಅದೇ ಆಗಿದೆ. ಅನ್ವೇಷಣೆಗೆ ಮತ್ತೆ ಯಾವುದೇ ಪೇಷೆ ನಿಮಗೆ ನೀಡಬಹುದಾದದ್ದಕ್ಕಿಂತ ಹೆಚ್ಚಿನದು ಸಾಧ್ಯವಾಗುತ್ತದೆ.
ಇಂದ ಗೆಲುವನ್ನು ನೀಡಿದರೆ, ನಾವು ನಿಧಾನವಾಗಿ ಉತ್ತಮವಾಗುವುದು, ಆದರೆ ಬೆಳವಣಿಗೆಯನ್ನು ಹೆಚ್ಚಿಸುವುದಕ್ಕಾಗಿ ನಾವು ಉತ್ತಮವಾಗಿರಬೇಕು.
ನಿಮ್ಮ ಉದ್ವೇಗವು ಪ್ರಾಮಾಣಿಕವಾಗಿರಲು ನೀವು ಫಲಿತಾಂಶವನ್ನು ನೋಡುತ್ತಿದ್ದೀರಿ, ಅಲ್ಲವೇ? ಫಲಿತಾಂಶವನ್ನು ನೋಡುವುದನ್ನು ನಿಲ್ಲಿಸಿದ ಕ್ಷಣ, ಗೆಲುವು ಅಥವಾ ಸೋಲು ಎಂದು ಹೇಳಿದಾಗ, ಅದು ನಿಮ್ಮ ತಲೆಗೆ ಆಡಲು ಆರಂಭಿಸುತ್ತೆ, ನೀವು ಕ್ರೀಡೆಯ ಮೋಜನ್ನು ತೆಗೆದುಹಾಕುತ್ತೀರಿ. ನೀವು ಉದ್ವಿಗ್ನರಾಗಿದ್ದೀರಿ. ನಾನು ಉತ್ತಮ ಪ್ರದರ್ಶನ ನೀಡಲಾಗದಿದ್ದರೆ ಗೆಲ್ಲುವುದಿಲ್ಲ. ನಾನು ಉತ್ತಮ ಯೋಜನೆಯಿಲ್ಲದೆ ಆಯ್ಕೆಯಾಗುವುದಿಲ್ಲ. ಫಲಿತಾಂಶಕ್ಕೆ ಉತ್ತೇಜಿತವಾಗಿದ್ದೀರಿ. ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಲು ಶ್ರಮಿಸಿ. ನನ್ನ ತರಬೇತುದಾರ ನನಗೆ ಏನು ಮಾಡಬೇಕೆಂದು ಹೇಳಿದರು. ಚೆಂಡನ್ನು ನೋಡಿ, ಹೊಡೆಯಿರಿ, ತಂತ್ರವನ್ನು ಆಡಿ, ಪ್ರಕ್ರಿಯೆಯ ಮೇಲೆ ಕೇಂದ್ರೀಕರಿಸಿ. ಇಂದು ನೀವು ಚೆನ್ನಾಗಿ ಆಡಬಹುದು, ಆದರೆ ನಾಳೆ ಅದು ಸರಿಯಾಗಿ ಆಡುವುದಿಲ್ಲ. ಕ್ರೀಡೆಯಾಗಿದೆ. ಇದು ಕ್ರೀಡೆಯ ಸೌಂದರ್ಯ ಅಲ್ಲವೇ? ಶ್ರೇಷ್ಠ ಕ್ರೀಡಾಪಟುಗಳು ಸದಾ ಉತ್ತಮವಾಗಿ ಆಡದೆಚ್ಚು, ಆದರೆ ಅವರು ಅತ್ಯುತ್ತಮವಾಗಿ ಆಡಿದ್ದಾರೆ. ನೀವು ಕೋಬ್, ರಿವಾ, ವಿರಾಟ್, ಸಚಿನ್ ಬಗ್ಗೆ ಓದಿದರೆ, ಅವರು ಪ್ರಕ್ರಿಯೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ಶ್ರೇಷ್ಠ ಫೆಡರರ್, ಜೊಕೋವಿಕ್ ಅಥವಾ ರೊನಾಲ್ಡೊ, ಮೆಸ್ಸಿಯಂತಹ ಕ್ರೀಡಾಪಟುಗಳ ಬಗ್ಗೆ ಮಾತನಾಡಿದರೆ, ಅವರು ತಮ್ಮ ತರಬೇತಿ ಸಮಯಕ್ಕಿಂತ 3 ಅಥವಾ 2 ಗಂಟೆಗಳು ಮೊದಲು ಬರುವುದನ್ನು ಎಲ್ಲಿಯೂ ನೋಡಿದರೆ, ಅವರು ನಿಜವಾಗಿಯೂ ತಮ್ಮ ಮೂಲಭೂತ ಅಂಶಗಳನ್ನು ಚೆನ್ನಾಗಿ ಮಾಡಿಕೊಂಡಿದ್ದಾರೆ. ನೀವು ನಾನು ಪ್ರೋಟೋಕಾಲ್ ಅನ್ನು ಅನ್ವಯಿಸಬೇಕೆಂದು ಬಯಸುತ್ತೇನೆ. ಪ್ರತಿದಿನ ಅದನ್ನು ಅನುಸರಿಸಿ, ದೃಷ್ಟಿಯನ್ನು ಕೇಂದ್ರೀಕರಿಸಿ, ಆಟವನ್ನು ಆಡುವುದಕ್ಕೆ ಹೋಗಿ.
ನೀವು ಯಾವಾಗಲೂ ಸರಿಯಾಗಿ ನಡೆಯುತ್ತಿದ್ದೀರಿ ಅಂಶವನ್ನು ಮೆಚ್ಚಿದರೆ, ಹೀಗೆ ನೋಡಲು ಸಂತೋಷಪಡಿ. ನೀವು ಮಗು ಎಂಬ ಅಂಶವನ್ನು ಎಂದಿಗೂ ತೆಗೆದುಹಾಕಬೇಡಿ. ನೀವು ಚಿಕ್ಕ ಮಗು ಆಡಲು ಪ್ರಾರಂಭಿಸುತ್ತಿದ್ದೀರಿ ಏಕೆಂದರೆ ನೀವು ಆಟವನ್ನು ಪ್ರೀತಿಸುತ್ತೀರಿ. ಅದನ್ನು ಎಂದಿಗೂ ತೆಗೆದುಹಾಕಬೇಡಿ. ನೀವು ಏಕೆ ಉದ್ವಿಗ್ನವಾಗಿದ್ದೀರಿ?
ಆಡದಿದ್ದಾಗ ಟೀಕೆಗಳನ್ನು ಎದುರಿಸಬೇಕಾದಾಗ ನನಗೆ ಸಾಕಷ್ಟು ಕಷ್ಟವಾಗಿತ್ತು.
ಹೊರಗೆ ನೀವು ಅಲ್ಲ, ಅಲ್ಲವೇ? ಅದು ಇಡೀ ಜಗತ್ತನ್ನು ಮುಚ್ಚಿದೆ. ಅದು ನಿಮ್ಮ ಜೀವನದಲ್ಲಿ ಒಳಗೊಂಡಿಲ್ಲ, ಅಲ್ಲವೇ? ಟೀಕೆ ದೊಡ್ಡದು. ಟೀಕೆಗೆ ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ? ಅದನ್ನು ತೆಗೆದುಕೊಳ್ಳಿ ಮತ್ತು ಅದರ ಪರಿಣಾಮವನ್ನು ಅನುಭವಿಸಲು ಬಿಡಿ ಅಥವಾ ಅದು ನಿಮ್ಮ ಮೇಲೆ ಪರಿಣಾಮ ಬೀರದು ಅನುಸರಿಸಿ, ಅಲ್ಲವೇ? ಈ ವಿಷಯಗಳನ್ನು ನಿರ್ಮಿಸಲು ನೀವು ಹೆಚ್ಚು ಶಕ್ತಿಶಾಲಿಯಾದ ಪ್ರಕ್ರಿಯೆಯನ್ನು ಹುಟ್ಟಿಸುವುದು, ಅಲ್ಲವೇ? ನೀವು ವಿಶ್ವದ ನಂಬರ್ 1 ಕ್ರೀಡಾಪಟು ಆಗಿದ್ದರೂ ಆ ಬಗೆಯ ಮಾಹಿತಿ ನಿಮಗೆ ಲಭ್ಯವಾಗಿಲ್ಲ. ನಿಮ್ಮ ಪ್ರಕ್ರಿಯೆಯು ಯಶಸ್ಸು ಮತ್ತು ವೈಫಲ್ಯದೊಂದಿಗೆ ಬದಲಾಗಬಾರದು. ನೀವು ಆಹಾರ ತಿನ್ನಬೇಕಾದಾಗ ಮಲಗಿ, ಚೇತರಿಕೆಗೆ ಕಷ್ಟಪಟ್ಟು ಅಭ್ಯಾಸ ಮಾಡಬೇಕು ಮತ್ತು ಆಡುವುದನ್ನು ಸದಾ ಆನಂದಿಸಬೇಕು. ಆದ್ದರಿಂದ ಪ್ರತಿದಿನ ನಿಮಗೆ ಪೂರ್ಣ ಆನಂದವನ್ನು ಅನುಭವಿಸಬೇಕು. 11ನೇ ಕ್ರಿಕೆಟ್ನಲ್ಲಿ ಆಡಲು 1.5 ಬಿಲಿಯನ್ ಜನರು ಇದ್ದಾರೆ. ಎಲ್ಲಾ ಪ್ರಯತ್ನಗಳಿಗೆ ಅವಕಾಶ ಸಿಗುತ್ತದೆಯಾ? ಇಲ್ಲ, ನಿಮ್ಮದೇ ಅನುಭವಿಸಬೇಕಾಗಿದೆ. ನೀವು ಪ್ರಯಾಣವನ್ನು ಪ್ರಾರಂಭಿಸಿದ್ದೀರಿ. ಆದ್ದರಿಂದ ನಿಮ್ಮ ದೇಶಕ್ಕಾಗಿ ಮಾಡಬೇಕಾಗಿರುವುದು ಮತ್ತು ಹಬ್ಬದಲ್ಲಿ ಆಟದಲ್ಲಿ ನಿರಂತರತೆಯನ್ನು ನಿರ್ಮಿಸಬೇಕು. ದೇಶಕ್ಕಾಗಿ ಆಡಲು ಅವಕಾಶ ಸಿಕ್ಕರೂ ಪ್ರಕ್ರಿಯೆ ಬದಲಾಗಬಾರದು. ಪ್ರಕ್ರಿಯೆ ದುರ್ಬಲವಾದಷ್ಟೂ ಟೀಕೆಗಳು ನಿಮ್ಮ ಮೇಲೆ ಪರಿಣಾಮ ಬೀರುತ್ತವೆ. ಆದರೆ ಸಾಕಷ್ಟು ಪ್ರಯತ್ನ ಮಾಡಿದಾಗ ಮತ್ತು ಸಹೋದರರನ್ನು ಗೆದ್ದಾಗ ಗೆದ್ದಷ್ಟೇ.
ಆಟದ ಭಯಾನಕ ಭಾಗವೆಂದರೆ ಗಾಯಗೊಳ್ಳುವುದು. ಮಹಿಳಾ ತಂಡದೊಂದಿಗೆ ಇಷ್ಟಪಡಲು, ಅದನ್ನು ತಪ್ಪಿಸಲು ನೀವು ಏನೆಲ್ಲ ಮಾಡುತ್ತೀರಿ?
ನಿಮಗೆ ನಿಯಂತ್ರಣದಲ್ಲಿಲ್ಲದ ಸನ್ನಾಹ ಇದೆ. ನೀವು ಸರಿಯಾದ ಕಾರ್ಯಗಳನ್ನು ಮಾಡಬಹುದು, ಶ್ರೇಷ್ಠ ತರಬೇತಿ ನೀಡಬಹುದು, ಆದರೆ ನಿಧಾನವಾಗಿ ಬೀಳಬಹುದು. ಸಮಯದಲ್ಲಿ ಬೀಳುವುದು ಸಾಧ್ಯ ಎಂಬುದನ್ನು ಲಕ್ಷಿಸಬೇಕು. ಸ್ನಾಯುಸೆಳೆತದ ಒತ್ತಡವು ಪುನರಾವರ್ತಿತರಾಗಬಹುದಾದ ಗಾಯಗಳನ್ನು ಸರಿಪಡಿಸಲು ಉತ್ತಮ ತರಬೇತಿ ನೀಡುವುದು ಮುಖ್ಯ. ನೀವು ಡೇವ್ ಹೊಂದಿರಿ ಮತ್ತು ಕೆಟ್ಟದಾಗಿ ಇಳಿಯುತ್ತೀರಿ ಎಂದು ಹೇಳಿದರೆ, ಹೆಚ್ಚಿನದನ್ನು ಮಾಡುವುದು ಸಾಧ್ಯವಿಲ್ಲ. ಇದರಿಂದ ಆಘಾತದ ಗಾಯಗಳ ಪರಿ ನೀವು ಎಂದಿಗೂ ಹೆಚ್ಚು ಏನನ್ನೂ ಮಾಡುವುದಿಲ್ಲ. ನೀವು ಅದನ್ನು ಜಿಮ್ನಲ್ಲಿ ಸರಿಪಡಿಸಬಹುದಾಗಿದೆ, ಆದರೆ ಪುನರಾವರ್ತಿತ ಗಾಯಗಳನ್ನು ನಿಮ್ಮ ತರಬೇತಿಯ ಪ್ರಕ್ರಿಯೆಯ ಮೂಲಕ ನೀವು ನಿರ್ವಹಿಸಬಹುದು. ನಾನು ಹೇಳಿದಂತೆ ಆ ಪ್ರಕ್ರಿಯೆಯನ್ನು ನಿರ್ಮಿಸಿ. ನೀವು ಪುಸ್ತಕ ಓದುತ್ತಿರುವುದು ಅರ್ಥವಲ್ಲ, ಆದರೆ ಸ್ನಾಯುಗಳಿಗೆ ತರಬೇತಿ ನೀಡಲು ವ್ಯಾಯಾಮಗಳನ್ನು ಬೆಚ್ಚಗಾಗಿ ತಂಪಾಗಿಸಿ. ಮೊದಲ ತಿಂಗಳಲ್ಲಿಯೇ ನೀವು ಅದನ್ನು ಓದಿ ನೋಡಬೇಕು ಎಂದು ಬರೆಯಿರಿ. ಪ್ರಕ್ರಿಯೆಯು ಕ್ರೀಡೆಯ ಬಗ್ಗೆ ಅಲ್ಲ. ನಾನು ಯಾವ ರೀತಿಯ ಪುಸ್ತಕಗಳನ್ನು ಓದಲು ಬಯಸುತ್ತೇನೆ? ನಾನು ಯಾವ ರೀತಿಯ ಜನರೊಂದಿಗೆ ಸಂವಹನ ನಡೆಸಲು ಬಯಸುತ್ತೇನೆ?
ಸರಿಯಾದ ರೀತಿಯ ಜನರೊಂದಿಗೆ ಸಂವಹನ ನಡೆಸುವುದು ಮುಖ್ಯವಾಗಿದೆ. ಕೆಲವೊಮ್ಮೆ ಕೆಲವು ಜನರು ನಿಮ್ಮ ಮನಸ್ಥಿತಿಯನ್ನು ಹೆಚ್ಚಿಸುತ್ತಾರೆ ಎನ್ನುವ ಭಾವನೆಯಾಗುತ್ತದೆ ಮತ್ತು ಅದು ನಿಮಗೆ ಬೇಕಾದುದು. ಈ ಸಂಭಾಷಣೆಗೆ ಸ್ವತಂತ್ರವಾಗಿರಿ. ನೀವು ಭೇಟಿಯಾಗುವ ವ್ಯಕ್ತಿ ನಿಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸುವ ಕೆಲವು ವಿಷಯಗಳನ್ನು ಹೇಳಬಹುದು. ಟೀಕೆ ಮತ್ತು ಪ್ರತಿಕ್ರಿಯೆ ವಿಭಿನ್ನವಾಗಿದೆ, ಅಲ್ಲವೇ? ಆದ್ದರಿಂದ ಯಾರು ನನ್ನನ್ನು ಟೀಕಿಸುತ್ತಾರೆ ಮತ್ತು ಯಾರು ಪ್ರತಿಕ್ರಿಯೆ ನೀಡಿದ್ದಾರೆ ಎಂಬುದನ್ನು ಪ್ರತ್ಯೇಕರಿಸಬೇಕು, ಅಲ್ಲವೇ? ಪ್ರತಿಕ್ರಿಯೆ ನೀವು ಸರಿಯಾಗಿ ಓಡುತ್ತಿಲ್ಲ. ನಾನು ನಿಮಗೆ ಇದು ಹೇಳಿದರೆ ನೀವು ಏನು ಮಾಡುತ್ತೀರಿ, ಸಹೋದರ?
ನೀವು ಬೇಗನೆ ಓಡಲು ಸಾಧ್ಯವಿಲ್ಲ ಅಂದಾಗ ಏನು ಆಗಿದೆ ಎಂಬುದನ್ನು ನೀವು ಅರಿಯದಿದ್ದೀರಿ.
ಹೌದು, ಅದು ಪ್ರತಿಕ್ರಿಯೆ. ನಾನು ನಿಮಗೆ ವೇಗವಾಗಿ ಓಡುವಲ್ಲ ಎಂದು ಹೇಳಿದಾಗ ನೀವು ಏನು ಮಾಡುತ್ತೀರಿ? ನಿಮ್ಮ ದೈಹಿಕ ತರಬೇತುದಾರರಿಗೆ ಹೋಗಿ, ನಾನು ಸಾಕಷ್ಟು ವೇಗವಾಗಿ ಓಡುತ್ತಿಲ್ಲ ಎಂದು ಹೇಳುತ್ತೀರಾ? ಆ ಭಾಗದ ಮೇಲೆ ಕೆಲಸ ಮಾಡಬಹುದೇ? ಇದು ಕಾರಣವಲ್ಲ. ಇದು ಪ್ರತಿಕ್ರಿಯೆ ಮತ್ತು ನಿರೀಕ್ಷಣೆಗೆ ಸಹಾಯಕವಾಗುತ್ತದೆ. ಟೀಕೆ ನನ್ನ ಧ್ವನಿಯ ವಿಭಿನ್ನತೆಯನ್ನು ಸೂಚಿಸುತ್ತದೆ. ನೀವು ವೇಗವಾಗಿ ಓಡಲು ಸಾಧ್ಯವಿಲ್ಲ, ಆದ್ದರಿಂದ ಆಡಲು ಅರ್ಹರಲ್ಲ. ಇದು ಟೀಕೆ, ಪ್ರತಿಕ್ರಿಯೆಯಲ್ಲ. ಧ್ವನಿಯನ್ನು ಮತ್ತು ಪ್ರತಿಕ್ರಿಯೆಗಳನ್ನು ಹೇಗೆ ಅರ್ಥಮಾಡಿಕೊಳ್ಳುವುದು ಎಂದು ತಿಳಿದಿರಬೇಕು. ನೀವು ಪ್ರತಿಕ್ರಿಯಿಸಬೇಕು. ಹೋಗಿ ಏನಾದರೂ ಮಾಡಿ. ಒಬ್ಬ ವ್ಯಕ್ತಿ ಅದನ್ನು ಬಿಡುತ್ತಿದ್ದಾರೆ.
ಮಹಿಳಾ ತಂಡ ನಮ್ಮಲ್ಲಿ ಹೆಚ್ಚಿನವರಿಗೆ ಅಪರಿಚಿತವಾಗಿದೆ. ನೀವು ಅದನ್ನು ಪುರುಷ ತಂಡದಂತೆ ಪ್ರಸಿದ್ಧವಾಗುತ್ತಿದ್ದೀರಾ? ಹೌದು, ಅದು ಹೀಗಿರಬೇಕು.
ನಾವು ಕೆಲವು ವರ್ಷಗಳಂತೆ ಏಕೆ ಇರಬಾರದು? 2008ರಲ್ಲಿ ಐಪಿಎಲ್ ಪ್ರಾರಂಭವಾಯಿತು, ಆದರೆ ನಾವು ಸಲ್ಲ ಮಾದರಿಯಲ್ಲಿರುವುದಿಲ್ಲ, ಅಲ್ಲವೇ? ಫ್ರಾಂಚೈಸ್ ಮತ್ತು ಮಹಿಳಾ ಕ್ರಿಕೆಟ್ ಹೆಚ್ಚಾಗಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಂದ್ಯಾವಳಿಗಳ ಸಂಖ್ಯೆಯೂ ಹೆಚ್ಚು ಆಗಿದೆ. ಜನರು ಮಹಿಳೆಯರನ್ನು ಇಷ್ಟಪಡುತ್ತಾರೆ. ಮಹಿಳಾ ಕ್ರಿಕೆಟ್ ನಿರಂತರವಾಗಿ ಬೆಳೆದಿದೆ. ಫ್ರಾಂಚೈಸಿ ಕ್ರಿಕೆಟ್ ಹೆಚ್ಚಾದಂತೆ ಕ್ರೀಡಾಂಗಣಗಳು ಕೂಡ ತುಂಬುತ್ತವೆ. ನೀವು ನಿರ್ದಿಷ್ಟ ಮಹಿಳಾ ಆಟಗಾರ್ತಿ ಅವರನ್ನು ಅರಿಯದ ಗೊರಗಳಿಗೆ ಹೋಗಿದಾಗ, ಈಗ ಇದು ಬೆಳೆದಿದೆ ಎಂಬುದನ್ನು ಎಲ್ಲರಿಗೂ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಕ್ರೀಡೆ ನಿಮ್ಮ ಭವಿಷ್ಯದ ಅಂಗವಾಗಿ ಸಂಪರ್ಕಿಸುವುದು. ಕೆಲವರು ಕ್ರೀಡೆಯನ್ನು ಕೆಟ್ಟದ್ದರೊಂದಿಗೆ ಸಂಪರ್ಕ ಮಾಡುತ್ತಾರೆ. ಮಹಿಳಾ ಕ್ರಿಕೆಟ್ ಬೆಳೆಯುತ್ತಿದೆ, ಇದನ್ನು ಎಲ್ಲರೂ ಒಪ್ಪಬೇಕಾಗಿಲ್ಲ. ಮಹಿಳೆಯರು ಕ್ರೀಡೆಯಲ್ಲಿ ಏನಾಗಿದ್ದಾರೆ ಎಂಬುದನ್ನು ನೀವು ಗಮನಿಸಿದರೆ, ಮೇರಿ ಕೋಮ್, ಸಿಂಧು ಸೈನಿವಾಲ್ ಮತ್ತು ಇತರ ಮಹಿಳಾ ಪ್ರತಿನಿಧಿಗಳು ಈ ಕ್ಷೇತ್ರದಲ್ಲಿ ಬೆಳೆದಿದ್ದಾರೆ. ಕ್ರಿಕೆಟ್ ದೊಡ್ಡ ಆಟವಾಗಿದೆ ಮತ್ತು ಮಿಥಾಯಿ ರಾಜ, ಶ್ರೀದೇವಾನಂದ ಹೌದು. ಈಗಾಗಲೇ ಅನೇಕ ಕ್ರಿಕೆಟಿಗರು ಬೆಳೆದಿದ್ದಾರೆ ಮತ್ತು ಬೆಳೆಯುತ್ತಿದೆ. ಜನರು ಪುರುಷರ ಮತ್ತು ಮಹಿಳೆಯರ ಕ್ರಿಕೆಟ್ ಅನ್ನು ಸಮಾನವಾಗಿ ವೀಕ್ಷಿಸಲು ಸಮಯ ಬಂದಿದೆ.
ಪಂದ್ಯ ಸೋತ ನಂತರ ನಾನು ತುಂಬಾ ಕೆಟ್ಟದು ಭಾವಿಸುತ್ತೇನೆ. ಸಾಕ್ಷಾತ್ ಮಹಿಳಾ ತಂಡದೊಂದಿಗೆ ನೀವು ಇದನ್ನು ಹೇಗೆ ನಿವಾರಿಸುತ್ತೀರಿ?
ಮುಂದಿನ ಹಂತವನ್ನು ಗೆಲ್ಲುವ ಮೂಲಕ. ಮಹಿಳಾ ತಂಡದಿಂದ ನನಗೆ ಹೇಗಿದೆ ಎಂದು ಹೇಳುವುದಿಲ್ಲ, ಏಕೆಂದರೆ ನಾನು ಸ್ವಲ್ಪ ತೆಗೆದುಹಾಕುತ್ತೇನೆ. ನೀವು ನಿರ್ದಿಷ್ಟ ಕೆಲಸವನ್ನು ಸರಿಯಾಗಿ ಮಾಡಿದ್ದೀರಿ, ಸಂಪೂರ್ಣವೂ ಅಗತ್ಯ, ಮತ್ತು ಎರಡೂ ತಂಡಗಳು ಆಡುತ್ತಿದೆ ಎಂಬುದನ್ನು ನೀವು ಅರ್ಥಮಾಡಿಕೊಂಡಿದ್ದೀರಿ.
ಒಬ್ಬರು ಯಾವಾಗಲೂ ಇನ್ನೊಬ್ಬರಿಗಿಂತ ಉತ್ತಮಗೊಳ್ಳುತ್ತಾರೆ, ನೀವು ಯಾವಾಗಲೂ ಗೆಲ್ಲುವುದಿಲ್ಲ, ಅಲ್ಲವೇ? ಆ ದಿನ ಉತ್ತಮವಾದದ್ದನ್ನು ಮಾಡುವ ಯಾರಾದರೂ ಇರುತ್ತಾರೆ. ಅದು ಆ ದಿನವೂ ಆಗಿದೆ. ನೀವು ಒಂದು ವಿಷಯವನ್ನು ಕಳೆದುಕೊಂಡಿದ್ದೀರಿ, ಆದರೆ ಸೋತಿಲ್ಲ. ಈಗ ಸೋಲುತ್ತಿದ್ದೀರಿ, ಆದರೆ ಅದರ ಬಗ್ಗೆ ನಿದ್ರೆಗೆ ಹಿಂತಿರುಗಿ ಯೋಚಿಸಬೇಡಿ. ಬೆಳಿಗ್ಗೆ ಎದ್ದು ನಿಮ್ಮ ಪ್ರಕ್ರಿಯೆಗೆ ಹಿಂತಿರುಗಿ.
ಆದ್ದರಿಂದ ಬೌಲರ್ಗಳಿಗೆ ನಿರ್ದಿಷ್ಟ ವ್ಯಾಯಾಮಗಳಿವೆಯೇ? ನಾನು ಬ್ಯಾಟ್ ಬಾಡಿ ಮತ್ತು ಮುಂದಿನ ಪೆನ್ ಎಲ್ಲಿದೆ?
ಇದು ಬೌಲಿಂಗ್ ಅಥವಾ ಬ್ಯಾಟಿಂಗ್ಗೆ ಸಂಬಂಧವಿಲ್ಲ. ನೀವು ಮತ್ತು ನಿಮ್ಮ ಸಹೋದರನ ಬಗ್ಗೆ ಮಾತನಾಡುತ್ತದೆ. ನಿಮ್ಮಲ್ಲಿ ಸಾಮರ್ಥ್ಯಗಳು ಮತ್ತು ದೌರ್ಬಲ್ಯಗಳಾಗಿರಬಹುದು, ಸಹೋದರನಿಗೆ ಸಹ ಇವುಗಳಿರಬಹುದು. ನೀವು ಮಾಡಬೇಕಾದ್ದು ಈ ದೌರ್ಬಲ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದನ್ನು ಸ್ವೀಕರಿಸುವುದು. ನೀವು ತುಂಬಾ ಉತ್ತಮಗೊಳ್ಳುತ್ತೀರಿ. ನಿಮ್ಮ ತಂಡದಲ್ಲಿ ಗುರಾಣಿಯಾಗಿ ಶಕ್ತಿಯನ್ನು ಹೊಡೆದು ವಿಫಲವಾಗದಂತೆ ತಡೆಯಿರಿ. ಲೆಗ್ ಸ್ಪಿನ್ನರ್ ಅಥವಾ ಬ್ಯಾಟ್ಸ್ಮನ್ ಆಗಿ ದೈಹಿಕವಾಗಿ, ಮಾನಸಿಕವಾಗಿ ಪೂರ್ಣವಾಗಿ ಸಿದ್ಧವಾಗಿದ್ದೀರಾ? ಸ್ಪಿನ್ನಿಂಗ್ ಮತ್ತು ಬೌಲಿಂಗ್ ಒಂದು ಬ್ಯಾಟಿಂಗ್ನಂತೆ ಇದೆ. ಸ್ಪಿನ್ ಬೌಲಿಂಗ್ ಮಾತ್ರವಲ್ಲದೆ ಬ್ಯಾಟಿಂಗ್ನಲ್ಲೂ ಒಂದು ಕೌಶಲ್ಯವಾಗಿದೆ. ನಿಮ್ಮ ದೇಹವು ದೈಹಿಕ ಮತ್ತು ಮಾನಸಿಕ ವಿಕಾಸವನ್ನು ಹೊಂದಿದರೆ, ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಉತ್ತಮಗೊಳ್ಳಲು ಸಹಾಯ ಮಾಡುತ್ತದೆ. ನನಗೆ 14 ವರ್ಷ.
ಮತ್ತು ನಾನು ಜಿಮ್ಗೆ ಹೋಗಲು ಬಯಸುತ್ತೇನೆ ಆದರೆ ನನ್ನ ತಾಯಿ ಇದು ಅಪಾಯಕಾರಿ ಎಂದು ಹೇಳಿದರು. ಸರಿಯಾದ ವಯಸ್ಸು ಯಾವುದು?
ತಾಯಿಯನ್ನು ಬದಲಾಯಿಸಲು ನಾನು ಹೇಳಲಾರೆ, ಆದರೆ ಈ ಆಲೋಚನೆಯನ್ನು ಬದಲಾಯಿಸಲು ನಿಮ್ಮ ಅಮ್ಮನಿಗೆ ಸಹಾಯ ಮಾಡಿ ಎಂದು ನಾನು ಹೇಳುತ್ತೇನೆ. 14 12 13. ಜಿಮ್ ಅತ್ಯಂತ ಉತ್ತಮ ಸ್ಥಳ, ಆದರೆ ಎಲ್ಲ ವಯೋಮಾನದವರು ಅಲ್ಲಿಗೆ ಹೋಗುವುದಿಲ್ಲ. 14 ವರ್ಷ ವಯಸ್ಸಿನಲ್ಲಿ ನೀವು ಮಾಡಬೇಕಾದ ಕೆಲಸಗಳನ್ನು ನಡೆಯಬಹುದು. ಈ ವಿಷಯದಲ್ಲಿ ಜಿಮ್ ಮಾತ್ರವಲ್ಲ, ತರಬೇತಿ ಪಡೆಯುವ ವ್ಯಕ್ತಿಯ ಬಗ್ಗೆ ಮತ್ತು ಅಲ್ಲಿ ಹೋಗುವ ವಿಚಾರದಲ್ಲಿಯೇ ಇದೆ. ಉಚಿತ ಮಾರ್ಗದರ್ಶಕರನ್ನು ಸಲ್ಲಿಸಿ. ನಾನು ಜಿಮ್ಗೆ ಹೋಗಿ ದೊಡ್ಡ ಬೈಸೆಪ್ಸ್ ಹೊಂದಲು ಬಯಸುತ್ತೇನೆ ಎಂದು ನಿಮ್ಮ ತಾಯಿ ಸರಿ. ನಾನು ಫಿಟ್ ಆಗಲು ಹೋಗುವುದರೊಂದಿಗೆ, ಜಿಮ್ ನನ್ನನ್ನು ಪ್ರತಿರೋಧ ತರಬೇತಿಗೆ ಪ್ರವೇಶಿಸುತ್ತದೆ. ಇದು ನಿಮಗೆ ಪ್ಲೈಯೋಮೆಟ್ರಿಕ್ಸ್ಗೆ ಪ್ರವೇಶ ನೀಡುತ್ತದೆ ಮತ್ತು ಸಮಾನ ಮನಸ್ಕ ಜನರೊಂದಿಗೆ ಕಾರ್ಯನಿರತವಾಗಲು ಸಹಾಯ ಮಾಡುತ್ತದೆ. ನಿಮ್ಮ ಸ್ನೇಹಿತರು ಭಾರತವನ್ನು ಉಲ್ಲೇಖಿಸದೆ ಈ ನಿಟ್ಟಿನಲ್ಲಿ ನಡೆಯುವ ಚರ್ಚೆಯನ್ನು ಸ್ಪಷ್ಟವಾಗಿ ನೋಡಿದರು. ನಾವು ಆ ಭಾಷೆಯನ್ನು ಮಾತನಾಡುವುದಿಲ್ಲ. ನೀವು ಸಾಧಾರಣವಾಗಿ ಹಲವು ದಿನಗಳನ್ನು ಗೆಲ್ಲುತ್ತೀರಿ ಮತ್ತು ಅದು ಸರಿ. ಸೂರ್ಯ ಉದಯವಾಗುವಂತೆ ಮರುದಿನ ನೀವು ಜಿಮ್ಗೆ ಹೋಗುವಿರಿ, ಆಟಕ್ಕೆ ಹೋಗುವಿರಿ. ಜಿಮ್ಗೆ ಹೋಗುವಾಗ ಏನೂ ಅಪಾಯವಿಲ್ಲ, ಆದರೆ ಮೂರ್ಖತನ ವರ್ತಿಸಬೇಡಿ.
ನಿಮಗೆ ಹೋಗಲು ಉತ್ತಮ ಸ್ಥಳ ಜಿಮ್ ಆಗಿದೆ. ಹೋಗುವುದನ್ನು ಬಿಡುವುದು ಬೇಡ. ನಿರ್ದಿಷ್ಟ ನಟನಂತೆ ಅಲ್ಲವೇ ಹೋಗುವುದನ್ನು ಹೊಂದಿರುವವರನ್ನು ಕಾಣಿ. ಬೆನ್ನಟ್ಟಬೇಡಿ. ನಿಮ್ಮ ಗಾಲ್ಫ್ ಮತ್ತು ಕ್ರಿಕೆಟ್ನಲ್ಲಿ ಉತ್ತಮಗೊಳ್ಳಲು ಹೊರಗೆ ಹೋಗಿ. ನೀವು ಮಾಡಿದಾಗ ಜಿಮ್ ಹೋಮ್ ಸುರಕ್ಷಿತವಾಗಿದೆ. ನಿಮ್ಮ ಅಮ್ಮ ಜಿಮ್ಗೆ ಏಕೆ ಹೋಗಲು ಬಯಸುತ್ತೀರಿ ಎಂದು ಕೇಳಿದಾಗ ನೀವು ಏನು ಹೇಳುತ್ತೀರಿ?
ನಾನು ನನ್ನನ್ನು ಹೊಂದಲು ಅಥವಾ ಹಿಂತಿರುಗಲು ಬಯಸುತ್ತೇನೆ.
ಜಿಮ್ ಹೋಗಬೇಡಿ ಎಂದು ಹೇಳಲು ಬಯಸುತ್ತೇನೆ. ಅವಳು ಹೆದರುತ್ತಾಳೆ, ಕ್ರಿಕೆಟ್ ಶಾಟ್ ಅಥವಾ ಗೋಲ್ ಸ್ವಿಂಗ್ ನೀಡುವುದಿಲ್ಲ.
ಆದರೆ ನೀವು ಅಧಿಕಾರ ಪಡೆದಿಲ್ಲ.
ಇಲ್ಲ, ಆಗುವುದಿಲ್ಲ. ಅದು ಆರು ಪ್ಯಾಕ್ನಾಗಾಗಿದೆ, ಸರಿಯಾಗಿಲ್ಲ. ನೀವು ಬಾಡಿಬಿಲ್ಡರ್ಗಳನ್ನು ನೋಡಿದ್ದೀರಾ?
ನಾನು ಕಾಣಿಸುವುದು.
ಬಾಡಿಬಿಲ್ಡರ್ಗಳಿಗೆ ಆರು ಪ್ಯಾಕ್ ಇದೆ, ದೀರ್ಘಕ್ಷಣದ ಕ್ರಿಕೆಟ್ ಆಟದ ಪ್ರಶಿಕ್ಷಣವಿದೆ. ಅವರು ಉತ್ತಮ ಕ್ರಿಕೆಟ್ ಆಡಬಹುದು ಎಂದು ನೀವು ಭಾವಿಸುತ್ತೀರಾ? ಅವರಿಗೆ ಆರು ಪ್ಯಾಕ್ ದೊರಕುತ್ತದೆ, ಇದರ ಕಾರಣ ಅವರು ಉದ್ಯಾನದಲ್ಲಿ ಎಲ್ಲಾ ಚೆಂಡುಗಳನ್ನು ಹೊಡೆಯಬಹುದು.
ನೀವು ಅಭ್ಯಾಸ ಮಾಡುತ್ತಿಲ್ಲವೆಂದರಿಂದ ಪರಿಪೂರ್ಣವಾಗುತ್ತಿಲ್ಲ.
ಹೌದು, ಇದು ಆರು ಪ್ಯಾಕ್ ಖಾತರಿಯ ಮಾರ್ಗವೇ? ಉತ್ತಮ ಶಾಟ್ ಗ್ಯಾರಂಟಿ. ನೀವು ಕೆಲವು ಭಾರತೀಯ ಕ್ರಿಕೆಟಿಗರನ್ನು ನೋಡಿದ್ದೀರಾ? ಅವರ ಬಳಿ ಆರು ಪ್ಯಾಕ್ ಇದೆಯೇ? ಹೌದು. ಕೆಲವರು ಉದ್ಯಾನವನದಿಂದ ಹೊರಹೋದಿದ್ದಾರೆ ಮತ್ತು ಅವರು ಶ್ರೇಷ್ಠರಲ್ಲಿ ಶ್ರೇಷ್ಠರು. ಅವರ ಬಳಿ ಆರು ಪ್ಯಾಕ್ ಇದೆ. ನಮಗೆ ಯಾರು ಸಿಕ್ಕಿದ್ದಾರೆ? ವಿರಾಟ್. ವಿರಾಟ್ ಮಾತ್ರ. ಯಾರು ಇತರ 11-10. ಇದು ಸಮಯ ಗೊತ್ತು.
ಹೌದು, ಇದನ್ನು ಪ್ರಯತ್ನಿಸಲು.
ಆದರೆ ನಾನು ಮಾತನಾಡುತ್ತಿರುವುದು ಅವನ ಬಗ್ಗೆ ಅಲ್ಲ. ಭಾರತೀಯ ತಂಡದಲ್ಲಿ ಆರು ಪ್ಯಾಕ್ ಹೊಂದಿರುವವರು ಯಾರು?
ಯಾವಾಗ ಹೊರತುಪಡಿಸಿ.
ಯಾರೂ ಇಲ್ಲ, ಆದರೆ ಅವರು ಆಡುತ್ತಿರುವ ಮತ್ತು ಹೊಡೆಯುತ್ತಿರುವ ಶಕ್ತಿಯುತರಾಗಿದ್ದಾರೆ. ನಾನು ನಿಮ್ಮೊಂದಿಗೆ ಆಳವಾಗಿ ಮಾತನಾಡಲು ಬಯಸುವುದಿಲ್ಲ, ಏಕೆಂದರೆ ನೀವು ಈ ಸ್ಥಳವನ್ನು ಸ್ಪರ್ಶಿಸಬೇಕು ಮತ್ತು ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಬೇಕು. ಇದರಿಂದ ನೀವು ನಿಮ್ಮ ಸ್ನೇಹಿತರ ಮೇಲೆ ಪ್ರಭಾವ ಬೀರುತ್ತೀರಿ. ಬೆನ್ನಟ್ಟಬೇಡಿ. ಶೀತ, ಶಕ್ತಿ, ಸ್ಥಿರತೆ, ವೇಗವಾಗಿ ಓಡುವುದು. ನಿಮ್ಮ ಸ್ನೇಹಿತರಲ್ಲಿ ಯಾರು ವೇಗವಾಗಿ ಓಡುತ್ತಾರೆ? ನೀವು ವಾರದಲ್ಲಿ ಎಷ್ಟು ಬಾರಿ ರೇಸ್ ಮಾಡುತ್ತೀರಾ?
ಮತ್ತು ನಾನು ಒಮ್ಮೆ ಓಡಿದೆ.
ಪ್ರತಿ ವಾರ ರೇಸ್ ಪ್ರಯತ್ನಿಸಿ. ಸ್ನೇಹಿತರೊಂದಿಗೆ ರೇಸ್ ಆಯೋಜಿಸುವುದು ಕೇಳಿ, ಬೆಚ್ಚಗೆ ಓಡಿ. ಗೆದ್ದ ಸಂಖ್ಯೆ ನೋಡಿ. ವೇಗವಾದ ಹುಡುಗರನ್ನು ಕರೆಯಿರಿ. ನಿಧಾನಗತಿಯವರನ್ನು ಗೆಲ್ಲಲು ಕರೆಯಬೇಕು. ಗೆಲುವನ್ನು ಗೆಲುವಿನೆಂದು ಕರೆಯಿರಿ. ಇದು ತರಬೇತಿ ಹೇಗೆ ನಡೆಯುತ್ತದೆ ಎಂದು ನಿರೂಪಿಸುವುದು ಮತ್ತು ಸಿಕ್ಸ್-ಪ್ಯಾಕ್ ನಿಮ್ಮ ವಯಸ್ಸಿನ ಹುಡುಗಿಯರಲ್ಲಿ ಮೆಚ್ಚುಗೆಯನ್ನು ಹೆಚ್ಚಿಸಲು ಉತ್ತಮ ಮಾರ್ಗವಾಗಿದೆ. ನೀವು ಅದನ್ನು ಮಾಡಲು ಬಯಸುತ್ತೀರಿ ಎಂದು ನನಗೆ ಖಾತ್ರಿಯಿದೆ. ಅದ್ಭುತ, ಆದರೆ ಕಾರ್ಯಕ್ಷಮತೆಯ ಕಾರಣಗಳಿಂದ ಬೇಡ, ಕ್ರೀಡಾ ಕಾರಣಗಳಿಗಾಗಿ ಮಾತ್ರ. ಅದು ನಿಮ್ಮ ಇನ್ಸ್ಟಾಗ್ರಾಮ್ ಮತ್ತು ಸ್ನೇಹಿತರ ವಲಯದಲ್ಲಿ ಉತ್ತಮ ದೃಷ್ಟಾಂತಕ್ಕಾಗಿ.
ಇದು ದ್ವಿತೀಯ ಗುರಿಯಾಗಿರಬೇಕು. ಪ್ರಾಥಮಿಕ ಗುರಿ ಓಟ. ನಿಮ್ಮ ತರಗತಿಯ ಎಲ್ಲಾ 10 ವೇಗವಾಗಿ ಓಡುವ ಸ್ನೇಹಿತರಿಗೆ ಈ ಕರೆಯನ್ನು ತೆಗೆದುಕೊಳ್ಳಿ. ಪ್ರತಿ ವಾರ ಮೂರರಲ್ಲಿ ಅತ್ಯುತ್ತಮವಾಗಿ ಮಾಡಿ. ಇದನ್ನು ದಿನಚರಿಯನ್ನಾಗಿ ಮಾಡಿಕೊಳ್ಳಿ.
ನೀವು ತೆಳ್ಳಗಿದ್ದರೆ ಪರವಾಗಿಲ್ಲ, ವೇಗವಾಗಿ ಓಡುತ್ತೀರಿ ಎಂದರೆ ಇದಕ್ಕೆ ಅರ್ಥವೇ?
ಅಗತ್ಯವಿಲ್ಲ. ತೆಳ್ಳಗಿರುವುದು ಏನು? ನೀವು ಈ ಪದವನ್ನು ಸ್ಕಿನ್ನಿ ಎಂದು ಬಳಸುತ್ತೀರಿ.
ತೆಳ್ಳಗಿನ ವ್ಯಕ್ತಿಯಂತೆ.
ತೆಳ್ಳಗಿರುವುದು ತೆಳುವನ್ನು ವಿವರಿಸುತ್ತದೆ.
ಕಡಿಮೆ ತೂಕದ ವ್ಯಕ್ತಿ.
ಕಡಿಮೆ ತೂಕವನ್ನು ವಿವರಿಸಿ.
ತೂಕವಿರುವ ಯಾರಾದರೂ.
ಯಾರಾದರೂ ನಿರ್ದಿಷ್ಟ ತೂಕವಿರಬೇಕು ಎಂದು ನಿಮಗೆ ಹೇಳಿದರು.
ನನ್ನ ಫೆಟಿಶ್ ತರಬೇತುದಾರ.
ಒಬ್ಬ ವ್ಯಕ್ತಿಯಲ್ಲಿ ಅಪ್ಲಿಕೇಶನ್ ತೂಕ ಏನು ಎಂದು ಅವನನ್ನು ಕೇಳಿ. ನಿಮ್ಮ ತರಬೇತುದಾರರ ಪ್ರಕಾರ ನಾನು ಅಧಿಕ ತೂಕ ಹೊಂದಿದ್ದೇನೆ. ಕಾಯಿರಿ, ನನ್ನ ಬಿಎಂಐ ಮಾನದಂಡವಾಗಿದ್ದರೆ, ನನ್ನ ಬಿಎಂಐ ಯಾವಾಗಲೂ 2526 ನಲ್ಲಿರುತ್ತದೆ. ಇದು ಮಾನದಂಡದ ಪ್ರಕಾರ ಅಧಿಕ ತೂಕವನ್ನು ಹೊಂದಿದೆ. ಏಕೆ? ಏಕೆಂದರೆ ಜನರು ಮೂಳೆ ಮೌಲ್ಯವನ್ನು ಮತ್ತು ಮೂಳೆ ಸಾಂದ್ರತೆಯನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ನೀವು ಮೂಳೆಗಳ ಮೇಲೆ ಭಾರವಾಗಿರಬಹುದು, ನೀವು ಸ್ನಾಯುಗಳಾಗಿರಬಹುದು, ಅಲ್ಲವೇ? ಸ್ವಲ್ಪ ನೀರಿನ ಅಂಶವಿದೆ, ಅಲ್ಲವೇ? ಆದ್ದರಿಂದ ಕಡಿಮೆ ತೂಕದ, ಅಧಿಕ ತೂಕದ ಸಂಭಾಷಣೆಗಳು ಈಗ ನೀವು ಬೀಳಲು ಸಾಧ್ಯವಿಲ್ಲ. ನೀವು ಉತ್ತಮವಾಗಿ ತಿನ್ನಬೇಕು. ನೀವು ಉತ್ತಮವಾಗಿ ತಿನ್ನುತ್ತಿದ್ದೀರಾ? ಹೌದು, ಶುದ್ಧ ಆಹಾರ. ನೀವು ಯುದ್ಧವನ್ನು ಗೆದ್ದಿದ್ದೀರಿ. ಆ ಪರೀಕ್ಷೆಯಲ್ಲಿ ನೀವು ಮಲಗುತ್ತೀರಾ? ನೀವು ಯಾವಾಗ ಮಲಗುತ್ತೀರಿ?
ಏಪ್ರಿಲ್ 9, 1864 ಅಮೆರಿಕ ಆರ್ಮಿ ಜಯಿಸಿತು ಅಟ್ಲಾಂಟಾ ಯುದ್ಧದ ಬ್ಯಾಟಲ್ ಆಫ್ ಅಪಮಾಟಾಕ್ಸ್ನಲ್ಲಿ.
ನಾನು ಟಿವಿ ನೋಡುವ ಮೊದಲು ಮಲಗುತ್ತೇನೆ.
ಇಲ್ಲ, ಶಾಲಾ ದಿನಗಳಲ್ಲಿಯೇ. ನಾನು 9:30ಕ್ಕೆ ಮಲಗುತ್ತೇನೆ, 10:30ಕ್ಕೆ ಮಲಗಿದ್ದೇನೆ.
ಸರಿ, ನೀವು ಉತ್ತಮ ನಿದ್ರೆ ಪಡೆಯುತ್ತೀರಾ? ನೀವು ಎಚ್ಚರಗೊಳ್ಳುತ್ತೀರಾ? ನೀವು ಪ್ರತಿದಿನ ಆಡುತ್ತೀರಾ ಮತ್ತು ನೀವು ಮಾಡುವ ಕೆಲಸವನ್ನು ಪ್ರೀತಿಸುತ್ತೀರಾ?
ನಾನು ವಾರಕ್ಕೆ 4 ಬಾರಿಗೆ ಕ್ರಿಕೆಟ್ ಆಡುತ್ತೇನೆ.
ನೀವು ಇದನ್ನು ಇಷ್ಟಪಟ್ಟಿದ್ದುದಕ್ಕೆ. ಹೌದು, ಮಹನೀಯರೇ, ನೀವು ಮೂರನೇ ಯುದ್ಧವನ್ನು ಗೆದ್ದಿದ್ದೀರಾ. ನಿಮ್ಮ ತೂಕವು ಯಾವಾಗಲೂ ಕ್ರೀಡೆಯಲ್ಲಿ ಅಡ್ಡಿಯಾಗಿದೆಯೇ?
ಇಲ್ಲ, ಎಂದಿಗೂ ಇಲ್ಲ.
ಹೌದು, ನೀವು ನಾಲ್ಕನೇ ಯುದ್ಧವನ್ನು ಗೆದ್ದಿದ್ದೀರಿ. ನಿಮ್ಮ ಸ್ನೇಹಿತರೊಂದಿಗೆ ಜಗಳವಾಡಬೇಡಿ, ಉತ್ತಮವಾಗಿ ಸಮಯವನ್ನು ವ್ಯಯಿಸಿ. ತೂಕ ಎತ್ತುವುದು, ವೇಗವಾಗಿ ಓಡುವುದು, ಚೆನ್ನಾಗಿ ತಿನ್ನುವುದು, ಅಭ್ಯಾಸ ಮಾಡುವುದು, ಕ್ರೀಡೆಗಳಲ್ಲಿ ಭಾಗವಹಿಸುವುದು. ಕ್ರೀಡೆ ಆಡುವುದು ನಿಮ್ಮ ಸಾಮರ್ಥ್ಯಗಳನ್ನು ನಿರ್ಮಿಸುತ್ತದೆ ಮತ್ತು ನ್ಯೂರೋ ಅಭಿವೃದ್ಧಿಯನ್ನು ಹೆಚ್ಚಿಸುತ್ತದೆ. ಬಯೋ ಮೆಕ್ಯಾನಿಕ್ಸ್ ಮತ್ತು ಎರಡು ವಿಭಿನ್ನ ಕ್ರೀಡೆಗಳನ್ನು ಆಡುವುದು ತುಂಬಾ ಒಳ್ಳೆಯದು. ಆದ್ದರಿಂದ ನೀವು ಎಲ್ಲವನ್ನೂ ಗೆಲ್ಲುತ್ತಿದ್ದೀರಿ. ಕಡಿಮೆ ತೂಕ. ಅಧಿಕ ತೂಕವು ನೀವು ಪ್ರದರ್ಶನ ನೀಡದಿರಲು ಕಾರಣವಾಗಿದೆ ಅಥವಾ ಪ್ರದರ್ಶನ ನೀಡಲು ಕಾರಣವಾಗಿದೆ ಎಂದರೆ ಮಾರಾಟ ಮಾಡಲು ಜನರು ಪರಿಕಲ್ಪನೆ ಹೊಂದಿದ್ದಾರೆ, ಅಲ್ಲವೇ? ಉತ್ತಮವಾಗಿ ತಿನ್ನಿ, ಸಾಕಷ್ಟು ತಿನ್ನಿ, ಅಲ್ಲವೇ? ಜೀವನದ ಈ ಸಮಯದಲ್ಲಿ ಇವನ್ನು ಮಾಡಲು ಚಿಕ್ಕ ವಯಸ್ಸಿನಲ್ಲಿ ಗುರಿಗಳನ್ನು ಬೆನ್ನಟ್ಟಬೇಡಿ.
ಎಬಿಎಸ್ ನಿಶ್ಚಯವಾಗಿ ಬರುತ್ತದೆ ಮತ್ತು 2021-22ರಲ್ಲಿ ನೀವು ನನ್ನಂತಹ ತರಬೇತುದಾರರನ್ನು ನೇಮಿಸಿದರೆ ನಾನು 100 ದಿನಗಳಲ್ಲಿ ಎಬಿಎಸ್ ಪಡೆಯಬಹುದು. ಇದು ಸುಲಭ ಭರವಸೆ. ಆದರೆ ನೀವು ಸ್ನೇಹಿತರೊಂದಿಗೆ ಓಡಿದಾಗ ನಾನು ನಿಮ್ಮನ್ನು ವೇಗವಾಗಿ ಓಡಿಸಲು ಸಾಧ್ಯವಿಲ್ಲ, ಅಲ್ಲವೇ? ಮೂರರಲ್ಲಿ ಅತ್ಯುತ್ತಮ ಓಡುತ್ತಿರುವಾಗ 100 ದಿನಗಳಲ್ಲಿ ಅದಕ್ಕಿಂತ ವೇಗವಾಗಿ ಓಡುತ್ತೀರಿ ಎಂದು ಖಾತರಿ ನೀಡಲು ಸಾಧ್ಯವಿಲ್ಲ. ಇದು ನಿಮಗೆ 2-5 ವರ್ಷಗಳು ತೆಗೆದುಕೊಳ್ಳಬಹುದು.
7, 8, 10 ವರ್ಷಗಳು.
12, 14, 15. ಈಗ ಯಾವುದನ್ನು ಬದಲಾಯಿಸುತ್ತಿದ್ದೀರಿ? 6 ನಿಮ್ಮ ದೃಷ್ಟಿಯ ಪ್ರಕಾರ ಎಲ್ಲರನ್ನೂ ಪ್ಯಾಕ್ ಮಾಡಿ ಅಥವಾ ಸೋಲಿಸಿ, ವೇಗವಾಗಿ ಓಡಲು ಮತ್ತು ಫಿಟ್ ಆಗಿರಲು.
ಎರಡನೇ ಆಯ್ಕೆ.
ಎಬಿಎಸ್ ಪ್ರಸ್ತುತ ಇಲ್ಲ. ಎಬಿಎಸ್ ಇಲ್ಲದವರು ಬೇಗನೆ ಪ್ರಶಸ್ತವಾಗಿ ಓಡಬಹುದು. ಎಬಿಎಸ್ ಮೂಲತಃ ಮೂಳೆಯ ಮೇಲೆ ಕೊಬ್ಬಿನ ಪದರವಿಲ್ಲದಂತೆ ಕಾಣುತ್ತದೆ.
ನಾನು ತೆಳ್ಳಗಿದ್ದರೆ ಏನು ತಿನ್ನುತ್ತೇನೆ ಎಂಬುದು ಮುಖ್ಯವಲ್ಲವೇ?
ಸ್ಕಿನ್ನಿ ಪದಕ್ಕೆ ನೀವು ಹೇಗೆ ಬಂದಿದ್ದೀರಿ? ಯಾರು ನೀವು ತೆಳ್ಳಗಿಲ್ಲ ಎಂದು ಹೇಳಿದರು? ಹೌದು, ನೀವು ತೆಳ್ಳಗಿಲ್ಲ. ಆದ್ದರಿಂದ ಈ ಪದಗಳು ನಿಮ್ಮ ತಲೆಯಲ್ಲಿ ಆಡುತ್ತವೆ, ಸರಿಯೇ? ನಾನು ನಿಮ್ಮನ್ನು ನಿಲ್ಲಿಸಲು ಏಕೆ ಯೋಚಿಸುತ್ತೇನೆ ಎಂದು ನೀವು ತೆಳ್ಳಗಿದ್ದೀರಿ ಮತ್ತು ನಾನು ಇದನ್ನು ನೀವು ಮಾಡಬೇಕೆಂದು ಹೇಳಿದರೆ ಅದು ನಿಮ್ಮ ತಲೆಯಲ್ಲಿ ಓಡುತ್ತದೆ. ನೀವು ಈ ಬಗ್ಗೆ ಚೆನ್ನಾಗಿ ಆಡಲು ಸಾಧ್ಯವಾಗುತ್ತದೆಯೇ? ಹೌದು, ತುಂಬಾ ಚೆನ್ನಾಗಿದೆ. ಮರುದಿನ ನೀವು ದಣಿದಿದ್ದೀರಾ? ಇಲ್ಲ, ನೀವು ಚೆನ್ನಾಗಿ ತಿನ್ನುತ್ತಿದ್ದೀರಿ.
ಹೌದು, ಮಹನೀಯರೇ.
ನೀವು ಜಿಮ್ಗೆ ಹೋಗುತ್ತೀರಾ? ನಿಮಗೆ ಬಹು ತೂಕ ಇದೆಯೇ?
ಇಲ್ಲ, ನಾನು ಅದನ್ನು ನಿಯಮಿತವಾಗಿ ಬಳಸುವುದಿಲ್ಲ.
ನಿಯಮಿತವಾಗಿ ಬಳಸಲು ಪ್ರಾರಂಭಿಸಿ. ದಣಿದ ಮತ್ತು ಆಲಸ್ಯ ಅನುಭವಿಸುವ ದಿನಗಳಲ್ಲಿ ಚೆನ್ನಾಗಿ ನಿದ್ರೆ ಮಾಡಿ, ಚೆನ್ನಾಗಿ ತಿನ್ನಿ. ಹೆಚ್ಚು ಕಷ್ಟಪಡಬೇಕೆಂದು ಭಾವಿಸುವ ದಿನಗಳಲ್ಲಿ ಹೆಚ್ಚು ಶ್ರಮಿಸಿ. ದೇಹವನ್ನು ಶಕ್ತಿ ಕೆಟ್ಟದಾಗಿದೆಯೇ ಅಥವಾ ನಿಮ್ಮ ಕ್ರೀಡೆಯ ಮೇಲೆ ಪರಿಣಾಮ ಬೀರುತ್ತದೆ ಎಂದು ನಿರ್ಧರಿಸಲು ಅದಕ್ಕೆ ಅವಕಾಶ ಕೊಡಬೇಡಿ. ಅದು ನಮ್ಮ ಆರೋಗ್ಯವನ್ನು ಪರಿಹರಿಸಬೇಕಾದಾಗ ನಾವು ಪರಿಹರಿಸುತ್ತೇವೆ. ಪೌಷ್ಟಿಕಾಂಶ ಅತಿಯಾದ ಆಹಾರ ತಿನ್ನುವುದು ಅಥವಾ ಕೇವಲ ಅನ್ನ ತಿನ್ನುವುದು ಮುಖ್ಯವಲ್ಲ, ಅದು ಸಮಗ್ರತೆಯನ್ನು ಪಡೆಯುವುದು. ನೀವು ಹಣ್ಣುಗಳನ್ನು ತಿನ್ನುತ್ತಿದ್ದೀರಾ? ನಿಮ್ಮ ಜೀವಸತ್ವಗಳು ಸ್ಥಳದಲ್ಲಿವೆಯೇ? ನೀವು ದಣಿದಿದ್ದೀರಾ ಅಥವಾ ಇಲ್ಲವೇ? ನೀವು ಮಾತನಾಡಲು ಆರಂಭಿಸುವ ವಿಷಯಗಳು ಇವು. ನಿಮ್ಮ ತರಬೇತುದಾರರು ಮತ್ತು ಸ್ನೇಹಿತರೊಂದಿಗೆ ಪ್ರಶ್ನೆ ಕೇಳಿ. ನೀವು ಏಕೆ ಸರಿಯಾಗಿದ್ದೀರಾ ಎಂದು ಭಾವಿಸುತ್ತೀರಾ? ಸಿದ್ಧರಾಗುವುದು ಅಗತ್ಯವಿಲ್ಲ. ಮಾಡಬೇಡಿ. ಜಗಳವಾಡಬೇಡ. ಕೇಳು. ನೀವು ಈ ಪ್ರಶ್ನೆ ತರಬೇತುದಾರರಿಗೆ ಕೇಳಿದ್ದೀರಾ?
ನಾನು ಹೌದು.
ಸರ್, ನಾನು ತೆಳ್ಳಗಿದ್ದೇನೆ ಎಂದು ನೀವು ಹೇಗೆ ಭಾವಿಸುತ್ತೀರಿ? ಅವನು ಏನು ಉತ್ತರಿಸಿದನು?
ನಾನು ತಿನ್ನೋದಿಲ್ಲ ಎಂದು ಅವರು ಹೇಳಿದರು.
ಅವನನ್ನು ಚೆನ್ನಾಗಿ ತಿನ್ನುತ್ತೀರಿ ಎಂದು ನೀವು ಹೇಳಿದ್ದೀರಿ. ಆದರೆ ಅವರು ನೀವು ಚೆನ್ನಾಗಿ ತಿನ್ನುವುದಿಲ್ಲ ಎಂದೆಲ್ಲ ಹೇಗೆ ನಿರ್ಧರಿಸಿದರು?
ಒಂದು ಊಹೆಯನ್ನು ಮಾಡಿದರು.
ಆದ್ದರಿಂದ ನೀವು ತಿನ್ನುವ ಎಲ್ಲವನ್ನೂ ಬರೆದು, ಅದನ್ನು ಅವರ ಬಳಿ ತೆಗೆದುಕೊಂಡು ಹೋಗಿ, ಸ್ವಾಮಿ, ನಾನು ಇದನ್ನು ಮಾತ್ರ ತಿನ್ನುತ್ತಿದ್ದೇನೆ ಎಂದು ಹೇಳಿ. ನನಗೆ ಸಹಾಯ ಮಾಡಿ, ಇನ್ನಷ್ಟು ನಾನ್ ಎಷ್ಟು ತಿನ್ನಬಹುದು? ಉತ್ಪಾದಕ ಸಂಭಾಷಣೆಯನ್ನು ನೋಡುವುದು ಉತ್ತಮ. ಹೌದು, ನೀವು ಅವನಿಗೆ ಊಹೆ ಇಟ್ಟೀರಿ, ನೀವು ಊಹೆ ಮಾಡಿದ್ದೀರಿ. ಆದ್ದರಿಂದ ನೀವಿಬ್ಬರೂ ಒಪ್ಪಿತ ಪದದಲ್ಲಿ ಇಲ್ಲ, ಅಲ್ಲವೇ? ಹೌದು, ಕೂಲ್. ಇದು ಪ್ರತಿಕ್ರಿಯೆ ಎಂದು ಅರ್ಥಮಾಡಿಕೊಂಡಿದ್ದೇವೆ, ಅಲ್ಲವೇ? ಅದು ಟೀಕೆಯಲ್ಲ, ಪ್ರತಿಕ್ರಿಯೆ. ಅದಕ್ಕಾಗಿ ನೀವು ತಿನ್ನುವ ವಸ್ತುಗಳ ಪಟ್ಟಿಯನ್ನು ಅವನಿಗೆ ನೀಡಿ. ಅವನಿಗೆ ಪ್ರತಿಕ್ರಿಯೆ ನೀಡಬೇಕು ಮತ್ತು ನಾನು ಹೇಗೆ ಸುಧಾರಿಸಬಹುದು? ಸರಿ, ಆದರೆ ಯಾರಿಗೆ ಗೆಲುವು?
ನಾನು ಇಲ್ಲಿ ಗೆಲ್ಲುತ್ತಿದ್ದೇನೆ.
ಅವರು ಖಂಡಿತವಾಗಿ ಗೆಲ್ಲುತ್ತಿದ್ದಾರೆ, ಏಕೆಂದರೆ ಅವರು ಉತ್ತಮ ಆಹಾರವನ್ನು ನೀಡುತ್ತಿದ್ದಾರೆ. ಅವರು ಗೆಲ್ಲುತ್ತದೆ ಎಂಬುದರಲ್ಲಿ ಯಾರೂ ಶಕವಿಲ್ಲ. ಅವರು ಗೆದ್ದ ಯಾರೊಂದಿಗೂ ಮಾತನಾಡುತ್ತಾರೆ, ಅಲ್ಲವೇ? ತರಬೇತುದಾರರ ಸಹ ಹುಡುಕುವ ಕುರಿತು ಸಂಭಾಷಣೆ ನಡೆಯುತ್ತಿದೆ, ಅಲ್ಲವೇ? ಅವರಿಗೆ ಹೇಳಿ, ಸರ್, ನಾನು ಇದನ್ನೇ ತಿನ್ನುತ್ತೇನೆ. ಇನ್ನು ನಾನು ಏನು ಬದಲಾಯಿಸಬಹುದು?
ಆದ್ದರಿಂದ ನಾನು ಇತ್ತೀಚೆಗೆ ಗೋಲು ಆಡಲು ಪ್ರಾರಂಭಿಸಿದೆ ಮತ್ತು ನೀವು ಓದಿದ್ದೀರಿ. ಕ್ರಿಕೆಟಿಗರು ಹುಡುಗಿಯ ದಾರಿಗೆ ಗೊಂದಲದಲ್ಲಿದ್ದಾರೆ ಎಂದು ನೀವು ಅಂದುಕೊಳ್ಳುತ್ತೀರಾ?
ಇದು ನಿಜವಾಗಿಯೂ ತರಲು ಬಹಳ ಒಳ್ಳೆಯ ಅಂಶವಾಗಿದೆ. ಹೌದು, ನಾನು ಒಪ್ಪುತ್ತೇನೆ. ಗರ್ಲ್ ಸ್ವಿಂಗ್ ಬ್ಯಾಟಿಂಗ್ ಮೆಕ್ಯಾನಿಕ್ಸ್ ನೊಂದಿಗೆ ಗೊಂದಲಕ್ಕೊಳಗಾಗುತ್ತಾರೆ.
ಮತ್ತು ಇದಕ್ಕೆ ವಿರುದ್ಧವಾಗಿ.
ಕ್ರಿಕೆಟಿಗರು ಗಾಲ್ಫ್ ಆಡುವುದನ್ನು ಮತ್ತು ಗೊಂದಲಗೊಳಿಸುವುದನ್ನು ನಾನು ನೋಡಿಲ್ಲ, ಆದ್ದರಿಂದ ನನಗೆ ಅದರ ಬಗ್ಗೆ ಕಡಿಮೆ ಮಾನ್ಯತೆ ವಿನಾಸು ಇದೆ. ಹೌದು, ಗಾಲ್ಫ್ ವಿಷಯದಲ್ಲಿ, ನೀವು ಗಾಲ್ಫ್ ಚೆಂಡುಗಳನ್ನು ಹೊಡೆಯುತ್ತಲೇ ಇರಲು ಬಯಸಿದರೆ, ನೀವು ಉತ್ತಮ ಬ್ಯಾಟ್ಸ್ಮನ್ ಆಗುತ್ತೀರಿ. ಕ್ರಿಕೆಟ್ ಸ್ಥಿರ ಚೆಂಡು ಅಲ್ಲ. ಗಾಲ್ಫ್ ಚೆಂಡು ಸ್ವಿಂಗ್ ಅನ್ನು ಚಲಿಸುವುದಿಲ್ಲ. ನೀವು ಸಹ ಇನ್ನೂ ಹೆಚ್ಚು ಸ್ವಿಂಗ್ ನೀವು ಮಾಡುತ್ತಿದ್ದೀರಿ. ಇದು ಕಾರ್ಯವನ್ನು ನಿರ್ಮಿಸುತ್ತದೆ, ಆದರೆ ಒಂದು ನಿರ್ದಿಷ್ಟ ದೃಶ್ಯದಲ್ಲಿ ಮಾತ್ರ. ಆದರೆ ಇದು ನಿಮ್ಮ ಮಾದರಿಗಳೊಂದಿಗೆ ಆಟವಾಡುತ್ತದೆ, ಅಲ್ಲವೇ? ಏಕೆಂದರೆ ನಿಮ್ಮ ಗಾಲ್ಫ್ ಸ್ವಿಂಗ್ ನಿಮ್ಮ ಕ್ರಿಕೆಟ್ ಕೌಶಲ್ಯವನ್ನು ಮೀರಿದರೆ, ಆ ಚೆಂಡನ್ನು ಹೊಡೆಯಲು ನೀವು ಗಾಲ್ಫ್ ಸ್ವಿಂಗ್ನಲ್ಲಿ ಹಿಂತಿರುಗುತ್ತೀರಿ. ಮತ್ತು ಆದುದರಿಂದ ಸಾಕಷ್ಟು ಹಾನಿ ಸಂಭವಿಸಬಹುದು ಮತ್ತು ಅದು ಈಗಾಗಲೇ ನಡೆಯುತ್ತಿದೆ. ಆದರೆ ನೀವು ವಾರಕ್ಕೊಮ್ಮೆ ಗಾಲ್ಫ್ ಆಡುವುದನ್ನು ಆನಂದಿಸುತ್ತಿದ್ದರೆ, ಅದ್ಭುತ. ಆದರೆ ನಿಮ್ಮ ಸ್ನಾಯುವಿನ ಸ್ಮರಣೆ ಗಾಲ್ಫ್ ಸ್ವಿಂಗ್ ವಿರುದ್ಧವಾದ ಹಂತಕ್ಕೆ ಹೋಗಿದ್ರೆ, ನೀವು ಗಾಲ್ಫ್ ಸ್ವಿಂಗ್ ಅನ್ನು ಮೀರಿಸಿದಂತೆ ಕ್ರಿಕೆಟ್ ಆಡಲು ಪ್ರಾರಂಭಿಸುತ್ತೀರಿ. ಸ್ನಾಯು ಸ್ಮರಣೆ ಎಂದರೆ ನೀವು ಕವರ್ ಆಡುತ್ತೀರಿ, ಡ್ರೈವ್ ಮಾಡುತ್ತೀರಿ ಮತ್ತು ಒಂದು ದಿನ ಯೋಚಿಸದೆಯೇ ಚೆಂಡು ಪಿಚ್ ಮಾಡಿದಾಗ ಆ ಸ್ನಾಯು ಸ್ಮರಣೆ ನಡೆಯುತ್ತದೆ. ಗಾಲ್ಫ್ ಸ್ವಿಂಗ್ ಕ್ರಿಕೆಟ್ ಆಡಲು ನಿಮ್ಮ ಸ್ನಾಯು ಸ್ಮರಣೆ ಮೀರಿಸುವುದು ಕಠಿಣವಾಗಿದೆ. ಸೊಂಟದ ತಿರುಗಿಕೆಯಿಂದ ಬೇಸ್ಬಾಲ್ ಮೆಕ್ಯಾನಿಕ್ಸ್ ಉತ್ತಮವಾಗಿದೆ.
ಮತ್ತು ಆಡುಗಳ ಬಗ್ಗೆ ನಿಮ್ಮ ಆಲೋಚನೆಗಳು ಯಾವುವು?
80. ಶ್ರೇಷ್ಠ. ಹೌದು, ಸರಿ.
ಮತ್ತು ನಿಮ್ಮ ಮೇಕೆ ಯಾರು?
ನನ್ನ ಶ್ರೇಷ್ಠ ಆಟಗಾರ ಉಸೇನ್ ಬೋಲ್ಟ್ ಆಗಿದ್ದಾರೆ, ಏಕೆಂದರೆ ನಾನು ಟ್ರ್ಯಾಕ್ ಮತ್ತು ಫೀಲ್ಡ್ ಅನ್ನು ಪ್ರೀತಿಸುತ್ತೇನೆ. ಮೂರು ಒಲಿಂಪಿಕ್ಸ್ ಗೆದ್ದ ಪುನರಾವರ್ತನೆಯಾಗಿ, ಗಾಯಗಳು, ಮನಸ್ಥಿತಿ ಮತ್ತು ದೇಹ ಭಾಷೆಯು ಮುಖ್ಯ. ಮನಸ್ಸಿನಲ್ಲಿ ಸದಾ ಒಳ್ಳೆಯದನ್ನು ಮಾತನಾಡುವ ವ್ಯಕ್ತಿಯಾಗಿ, ಅವರಿಗೆ ನಕಾರಾತ್ಮಕ ತಳಿಯಲ್ಲಿದ್ದಂತೆ ನೋಡಿಲ್ಲ. ಅವರ ತರಬೇತಿ ಸೌಲಭ್ಯವು ಉತ್ತಮ ತರಬೇತಿ ಇಲ್ಲ ಎಂದು ನೀವು ನೋಡಿದರೆ, ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸಿದರು. ಏನೂ ಇಲ್ಲ. ನೀವು ಅವನಂತಹ ವ್ಯಕ್ತಿಯಾಗಲು ಬಯಸಿದಾಗ, ಓಹ್, ನನ್ನ ಬಳಿ ಅಲಂಕಾರಿಕ ಉಪಕರಣಗಳಿವೆಯೇ? ಓಹ್, ನನ್ನ ಬಳಿ ಫ್ಯಾನ್ಸಿ ಕೋಟ್ ಇದೆಯೇ? ಓಹ್, ಇಲ್ಲ, ನನ್ನ ಬಳಿ ಎಸಿ ಅಥವಾ ತೋಳು ಇದೆಯೇ ಅಥವಾ ನಾನು ಬೆಳಕಿನ ವೇದಿಕೆಯಲ್ಲಿಯೇ ಬಂದಿದ್ದೇನೆಯೇ ನಿಮಗೆ ತಿಳಿದಿದೆ. ಆದರೆ ಅವನನ್ನು ಥಳಿಸಲಾಗಿದೆ. ತಂತ್ರಜ್ಞಾನ ಮತ್ತು ತರಬೇತಿ ಉಪಕರಣಗಳು ಮತ್ತು ವಿಧಾನಗಳು ಮತ್ತು ಅವರಿಗೆ ಚೇತರಿಸಿಕೊಂಡ ರೀತಿ, ಉತ್ತಮವಾಗಿ ಹೇಳಿದರು ಎಲ್ಲಾ ಅಮೆರಿಕನ್ನರು, ಬ್ರಿಟಿಷರು ಆಸ್ಟ್ರೇಲಿಯನ್ನರನ್ನು ಸೋಲಿಸಿದ್ದಾರೆ. ಅದರ ವಿಷಯವಾಗಿ, ವರ್ಲ್ಡ್ ಶೋನಲ್ಲಿ ನೀವು ಕ್ರೀಡಾಂಗಣದಲ್ಲಿ ಏನು ಹೇಳಿದ್ದೀರಿ ಎಂಬುದರ ಕಟ್ಟಿನಲ್ಲಿ ಪ್ರತಿಕೂಲತೆಯನ್ನು ಪರಿಗ್ನೋರಸೆಯ್ದು ನಾನು ಒಳ್ಳೆಯದನ್ನು ಹೇಳಲು ಕಾರಣವೆಂದರೆ, ಅವರು ಒಬ್ಬ ಉತ್ತಮ ಕ್ರೀಡಾಪಟುವಲ್ಲ, ಅವರ ದೇಹವು ಅದಕ್ಕೆ ಹೋಲಿಸುತ್ತಿಲ್ಲ. ಇದನ್ನು ಟ್ರ್ಯಾಕ್ ಮತ್ತು ಫೀಲ್ಡ್ ಪ್ರಕಾರ ಅಂತ ಕೇಳಲು ಸಾಧ್ಯವಿಲ್ಲ. ಆದರೂ ಅವರಿಗೆ 400 ಅಥವಾ 800 ಮೀಟರ್ ಓಡಬೇಕು ಎಂಬುದಾಗಿ ಹೇಳಲಾಗಿತ್ತು. ಆದರೆ ಅವರು 100 ಮತ್ತು 200 ಮೀಟರ್ ಓಡುವುದಕ್ಕಾಗಿ ಅವಕಾಶ ಕೇಳಿದರು. ಆದರೆ ಅವರು ಕಠಿಣ ಪರಿಶ್ರಮದಿಂದ ಕೆಟ್ಟದ್ದನ್ನು ಬೆಂಬಲಿಸಿದರು ಮತ್ತು ಗೆಲ್ಲಲು ಏನು ಬೇಕಾದರೂ ಮಾಡುತ್ತಾರೆ.
ಆದ್ದರಿಂದ ನಾವು ಮುಗಿಸುವ ಮೊದಲು, ಯುವ ಕ್ರೀಡಾಪಟುಗಳಿಗೆ ನೀವು ನೀಡುವ ಒಂದು ಸಲಹೆ ಏನು?
ಪ್ರೋ ಆಗುತ್ತಿದ್ದೇನೆ ಎಂದು ಭಾವಿಸುತ್ತೇನೆ. ಓದಿ. ಪುಸ್ತಕಗಳನ್ನು ಓದಿ. ಬಹಳಷ್ಟು ಓದಿ. ಕ್ರೀಡೆಯ ಭಾಗವಲ್ಲದ ಅಥವಾ ವರ್ಷವು ಬೆಳೆಯುತ್ತಿರುವ ವೃತ್ತಿಜೀವನದ ಭಾಗವಲ್ಲದ ಪುಸ್ತಕಗಳನ್ನು ಓದಿ. ವಿವಿಧ ಅಧ್ಯಾಯಗಳ ಬಗ್ಗೆ ಓದಿದರೆ, ಬಹಳಷ್ಟು ಕ್ರೀಡಾಪಟುಗಳು ಓದುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ಅಲ್ಲಿ ಅವರಿಗೆ ನಿರ್ಣಾಯಕ ಮಾಹಿತಿಯನ್ನು ಕಳೆದುಕೊಳ್ಳುತ್ತಾರೆ, ಅದು ನಿಮ್ಮ ಗುರಿಯಾಗಿಸಲು ಮತ್ತು ಅವರ ಮನಸ್ಸನ್ನು ರೂಪಿಸಲು ಸಹಾಯ ಮಾಡುವುದು, ಅಲ್ಲವೇ? ಜೀವನಚರಿತ್ರೆಗಳು ಇದ್ದಾರೆ. ನಾನ್ ಫಿಕ್ಷನ್ ಬಗ್ಗೆ ಸುಂದರ ಕಾಲ್ಪನಿಕ ಪುಸ್ತಕಗಳು ವ್ಯಕ್ತಿಯಾಗಿ ಬೆಳೆಯಲು ಸಹಾಯ ಮಾಡುತ್ತವೆ. ಕೆಲವೊಮ್ಮೆ ನೀವು ಮೈದಾನದಲ್ಲಿ ಆಟವನ್ನು ಗೆಲ್ಲುವುದಿಲ್ಲ, ಆದರೆ ಕೆಲವೊಮ್ಮೆ ಶಾಲೆಗೆ ಪ್ರವೇಶಿಸುವ ಮುಂದೆ ಗೆಲ್ಲುತ್ತೀರಿ. ಪುಸ್ತಕಗಳು ಸಹಾಯ ಮಾಡುತ್ತವೆ. ಆದ್ದರಿಂದ, ಮಳೆಯನ್ನು ಓದುವುದನ್ನು ನಿಲ್ಲಿಸಬೇಡಿ, ಕಾರಣ ನೀವು ಆಡಲು ಬಯಸುತ್ತೀರಿ, ತರಬೇತಿ ಪಡೆಯಾಟ ಅಥವಾ ಉತ್ತಮವಾಗಿ ತಿನ್ನಬೇಕು. ಆದರೆ ಬಹಳಷ್ಟು ಕ್ರೀಡಾಪಟುಗಳಿಗೆ ಇಂತಹ ಮಳೆ ಸಿಗುವುದಿಲ್ಲ ಎಂದು ನಾನು ಒಪ್ಪುತ್ತೇನೆ. ನನ್ನನ್ನು ಹೊಂದಿರುವುದಕ್ಕೆ ಧನ್ಯವಾದಗಳು.